ಇಡೀ ಕರುನಾಡಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬೇರಿತಾ ಇದ್ದಾನೆ. ಊರೂರಲ್ಲೂ ನೆರೆ ನರಕ ಶುರುವಾಗಿದೆ. ಆದ್ರೆ ಅದೊಂದು ಊರಲ್ಲಿ ಮಾತ್ರ ಹನಿ ಮಳೆಯಾಗ್ತಿಲ್ಲ. ಕೆರೆ ಕಟ್ಟೆಗಳೆಲ್ಲ ಒಣಗಿ ಹೋಗಿದ್ದು ಕುಡಿಯೋ ನೀರಿಗೂ ಹಾಹಾಕಾರ ಎದ್ದಿದೆ.
ಕರುನಾಡಲ್ಲಿ ಮಾಯದಂತ ಮಳೆ ಸುರಿಯೋದಕ್ಕೆ ಶುರುವಾಗಿದೆ. 2 ತಿಂಗಳಿಂದ ಒಂದೇ ಒಂದು ದಿನವೂ ರೆಸ್ಟ್ ಕೊಡದಂತೆ ವರುಣದೇವ ಅಬ್ಬರಿಸಿ ಬೊಬ್ಬರಿಯುತ್ತಿದ್ದಾನೆ. ಮಲೆನಾಡು ಚಿಕ್ಕಮಗಳೂರಲ್ಲಂತೂ ಮಹಾಮಳೆಯ ಅವಾಂತರಗಳು ಹೇಳತೀರದಂತಾಗಿದೆ. ಊರೂರೇ ಮುಳುಗೆದ್ರೂ ಕೂಡ ಮಳೆಯ ರೌದ್ರಾವತಾರ ಮಾತ್ರ ನಿಲ್ತಾ ಇಲ್ಲ. ಆದ್ರೆ ಬೀದರ್ ಜಿಲ್ಲೆಯ ಅದೊಂದು ಊರಲ್ಲಿ ಮಾತ್ರ ಹನಿ ಮಳೆಯಾಗ್ತಾ ಇಲ್ಲ. ಅರ್ಧ ಮಳೆಗಾಲ ಮುಗಿದ್ರೂ ಕೆರೆ ಕಟ್ಟೆಗಳಲ್ಲಿ ಹನಿ ನೀರಿಲ್ಲ. Chikkamagaluru ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗ್ತಿದೆ. ನದಿ ಹಳ್ಳ ಕೊಳ್ಳಗಳೆಲ್ಲ ಉಕ್ಕಿ ಹರಿತಿದ್ದು ನೂರಾರು ಜನರ ಬದುಕು ಬೀದಿಗೆ ಬಿದ್ದಿದೆ. ಕೊಪ್ಪ ತಾಲೂಕಿನ ಬಿಲ್ಗದ್ದೆ ಗ್ರಾಮದಲ್ಲಿ ರಾಜಮ್ಮ ಅನ್ನೋರ ಮನೆ ಗೋಡೆ ಕುಸಿದು ಬಿದ್ದಿದ್ದು, ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಮನೆಯ ಒಂದು ಭಾಗದ ಗೋಡೆ ಸಂಪೂರ್ಣ ನೆಲ ಕಚ್ಚಿದ್ದು, ಗೋಡೆ ಕುಸಿಯುವ ಶಬ್ದ ಬರ್ತಿದ್ದಂತೆ ಮನೆಯಲ್ಲಿದ್ದವರು ಹೊರಗೆ ಓಡಿ ಬಂದು ಪ್ರಾಣ ಉಳಿಸಿಕೊಂಡಿದ್ದಾರೆ. Chikkamagaluru ಹಾಗೂ shivamogga ಜಿಲ್ಲೆಯಲ್ಲಿ ಭಾರೀ ಮಳೆಯಾಗ್ತಿರುವುದರಿಂದ ದಾವಣಗೆರೆಯಲ್ಲಿ ಹರಿಯೋ ತುಂಗಭದ್ರಾ ನದಿ ಮೈದುಂಬಿ ಹರಿತಿದೆ. ತುಂಗಭದ್ರಾ ನದಿಯಿಂದ 80,000 ಕ್ಯೂಸೆಕ್ಸ್ ನೀರು ಹೊರ ಹೋಗ್ತಿದ್ದು, ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯ ಸಂದೇಶ ನೀಡಲಾಗುತ್ತಿದೆ. ಎಸ್ಡಿಆರ್ಎಫ್ ಹಾಗೂ ಎನ್ಡಿಆರ್ಎಫ್ ಸದಾ ಸಿದ್ಧವಾಗಿರುವಂತೆ ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ ಸೂಚನೆ ನೀಡಿದ್ದಾರೆ. ಬೀದರ್ನಲ್ಲಿ ಮಳೆರಾಯ ಸೃಷ್ಟಿಸಿರೋ ಅವಾಂತರಗಳು ಒಂದೆರಡಲ್ಲ. ಬಿಟ್ಟು ಬಿಡದೆ ಸುರಿತಿರೋ ಮಳೆಯಿಂದಾಗಿ ರಸ್ತೆಗಳೆಲ್ಲ ಕೆಸರು ಗದ್ದೆಗಳಾಗಿವೆ. ಜನ ಓಡಾಡೋದಕ್ಕೂ ಆಗದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಎಲ್ಲರಿಗೂ ನಮಸ್ಕಾರ.
ಹೀಗಾಗಿ ಮಕ್ಕಳೆಲ್ಲ ಸೇರ್ಕೊಂಡು ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು ಪ್ರೀತಿ, ನಾನು ಬೀದರ್ ನಿವಾಸಿ. ಮಳಿ ಬಿದ್ದರೆ ಎಷ್ಟು ಗಲೀಜ್ ನೀರು ನಿಂತ ನೋಡಿ.
ರಾಜಕಾರಣಿಗಳು ಓಟ್ ಬೇಕಾದ್ರೆ ನಮ್ಮನೆಗೆ ಬರ್ತಾರೆ, ರೋಡ್ ಸಮಸ್ಯೆ ಅಂದಾಗ 5 ವರ್ಷದವರೆಗೂ ನಮ್ಮನೆ ಕಡೆ ಬರಲ್ಲ ಅಂತ ವಿಡಿಯೋ ಮಾಡಿ ವಾಗ್ದಾಳಿ ನಡೆಸಿದ್ದಾರೆ.
ಇದು ನಮ್ಮ ಏರಿಯಾದಷ್ಟೇ ಸಮಸ್ಯೆ ಇಲ್ಲ, ಬೀದರ್ದಾಗ ಎಲ್ಲ ಏರಿಯಾದ ಇದೇ ಸಮಸ್ಯೆ ಅದ. ಈ ವಿಡಿಯೋ ಮುಖ್ಯಾಂತರ ನಾನು ಡೆವಲಪ್ಮೆಂಟ್ ಹೆಸರು ಮೇಲೆ ನಮ್ಗೆ ಏನ್ ಸಿಕ್ಕದ ತೋರಿಸ್ತೇ ಬರ್ರಿ. ಇದು ನಮ್ಮ ಏರಿಯಾ. ಮಳಿ ಬಿದ್ದರೆ ಎಷ್ಟು ಗಲೀಜ್ ನೀರ್ ನಿಂತ ನೋಡಿ. ಇದು ನಮ್ಮ ಏರಿಯಾದಷ್ಟೇ ಸಮಸ್ಯೆ ಇಲ್ಲ, ಬೀದರ್ದಾಗ ಎಲ್ಲ ಏರಿಯಾದ ಇದೇ ಸಮಸ್ಯೆ ಅದ.
ಕಳೆದ 2-3 ದಿನಗಳಿಂದ ವರುಣದೇವ ಕೊಂಚ ರೆಸ್ಟ್ ಕೊಟ್ಟಿದ್ದ. ಹೀಗಾಗಿ ಜನ ಕೂಡ ನಿಧಾನಕ್ಕೆ ಸುಧಾರಿಸಿಕೊಳ್ತಿದ್ರು. ಆದ್ರೆ ಅಷ್ಟರಲ್ಲಾಗಲೇ ಹವಾಮಾನ ಇಲಾಖೆ ಮಹಾಮಳೆಯ ಮುನ್ಸೂಚನೆ ನೀಡಿದೆ. ಇನ್ನೆರಡು ದಿನ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ ಅಂತ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಅದರಲ್ಲೂ ಕರಾವಳಿ ಜಿಲ್ಲೆಗಳಾದ ಉತ್ತರ ಕನ್ನಡ, udupi, dakshina kannada ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗಲಿದೆ ಅಂತ ಮುನ್ನೆಚ್ಚರಿಕೆ ನೀಡಿದ್ದಾರೆ.
ರಾಜ್ಯದೆಲ್ಲೆಡೆ ಮಳೆ ಅಬ್ಬರಿಸ್ತಿದ್ರೂ ಈ ಊರಲ್ಲಿಲ್ಲ ಮಳೆ. ಬತ್ತಿದ ಕೆರೆ, ಹನಿ ನೀರಿಗೂ ಶುರುವಾಗಿದೆ ಹಾಹಾಕಾರ. ಗದಗ ತಾಲೂಕಿನ ತಿಮ್ಮಾಪುರ ಜನರ ಸ್ಥಿತಿ ಆ ದೇವ್ರಿಗೆ ಪ್ರೀತಿ ಎನ್ನುವಂತಾಗಿದೆ. ಇಡೀ ಕರುನಾಡಲ್ಲಿ ಮಳೆ ಅಬ್ಬರಿಸ್ತಾ ಇದ್ರೂ ಈ ಊರಲ್ಲಿ ಮಾತ್ರ ಮಳೆಯೇ ಆಗ್ತಿಲ್ಲ. ಅದ್ಯಾಕೆ ವರುಣದೇವ ಮುನಿಸಿಕೊಂಡಿದ್ದಾನೋ ಗೊತ್ತಿಲ್ಲ. ಕೆರೆ ಕಟ್ಟೆಗಳೆಲ್ಲ ಒಣಗಿ ಹೋಗಿದ್ದು ಹನಿ ನೀರಿಗೂ ಜನ ಪರದಾಡುವಂತಾಗಿದೆ. 1200 ಮನೆಗಳಿರೋ ಊರಲ್ಲಿ 15ರಿಂದ 20 ದಿನಕ್ಕೊಮ್ಮೆ ಕುಡಿಯೋ ನೀರು ಬರ್ತಿದ್ಯಂತೆ. ತಿಮ್ಮಾಪುರದಲ್ಲಿ ಕೆರೆಗಳೆಲ್ಲ ಒಣಗಿ ನಿಂತಿವೆ. ತುಂಗಾಭದ್ರಾ ಜಲಾಶಯದಿಂದ ನೀರು ಹರಿಸಬೇಕಿದ್ದ ಅಧಿಕಾರಿಗಳು ಇವರತ್ತ ಕಣ್ಣೆತ್ತಿ ನೋಡ್ತಾ ಇಲ್ಲ. ಹೀಗಾಗಿ ಇಡೀ ಊರಲ್ಲಿ ಬರದ ಛಾಯೆ ಆವರಿಸಿದೆ. 5000 ಜನರಿರೋ ಈ ಊರಿಗೆ ತುಂಗಭದ್ರಾ ನದಿಯ ಮೂಲಕ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಡಿ ನೀರು ಪೂರೈಕೆ ಮಾಡಲಾಗ್ತಿದೆ. ಈ ಬಾರಿ ಭಾರಿ ಮಳೆಯಾಗ್ತಾ ಇರುವುದರಿಂದ ತುಂಗಭದ್ರಾ ನದಿ ಉಕ್ಕಿ ಹರಿಯುತ್ತಿದೆ. ಆದರೆ ಈ ಊರಿನವರಿಗೆ ಮಾತ್ರ ಸಮರ್ಪಕವಾಗಿ ಕುಡಿಯುವ ನೀರಿನ ಪೂರೈಕೆ ವ್ಯವಸ್ಥೆ ಮಾಡಿಲ್ಲ. ಈ ಬಗ್ಗೆ ಹಲವು ಬಾರಿ ಪಿಡಿಒ ಗಮನಕ್ಕೆ ತಂದರೂ ಕ್ಯಾರೆ ಎಂದಿಲ್ವಂತೆ. ಹೀಗಾಗಿ ಸಿಟ್ಟಿಗೆದ್ದ ಮಹಿಳೆಯರು ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕಿದ್ದಾರೆ.
ಸರ, ನೀರು ಒಂದ್ ಬಿಟ್ಟು ಒಂದಿನ ಬಿಡಲ್ಲ, ಒಂದ್ ದಿನ ಬಿಟ್ಟು ಒಂದಿನ ಬಿಡಲ್ಲ. ಆಮೇಲಿಂದ 15 ದಿನಕ್ಕ ತಿಂಗಳಿಗೆ ಬಿಟ್ರೆ ಎರಡ್ ಕೊಡ ಮೂರ್ ಕೊಡ ಬರ್ತಾವ, ಅವ್ರಿಗೆ ಸಾಕಾಗ್ತಾವ ನೀರು, ಅವ್ರಿಗೆ ಸಾಕಾಗಿಲ್ಲ. ಆದ್ರೆ ನಮ್ಮಂತ ನಳ ಇಲ್ದವ್ರಿಗೆ ಏನಿಲ್ದಾರ ಅವ್ರಿಗೆ ನಮ್ಗೆ ಎಲ್ಲಿಂದ ಕೊಡ್ತಾರೆ ನೀರು? ಕೊಡೋದಿಲ್ಲ. ಆಮೇಲೆ ನಮ್ಗೆ ಕಾಲಿಡ್ರಿ ಒಬ್ಬಾಕೆ ಎಲ್ಲ ಇರಲ್ಲ. ನೀರ್ ಬರಾಕ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ಅದಕ್ಕ ಇದು ಚರ್ಗಿ ತಗೊಂಡ್ ಹೋಗೋಕು ಸಮಸ್ಯೆ, ನೀರ್ ತರಕ್ಕೂ ಸಮಸ್ಯೆ, ಮತ್ತೆ ದುಡ್ಕ ತಿನ್ನಕ್ಕೂ ಸಮಸ್ಯೆ. ಮತ್ತೆ ಈ ಊರಾಗ ನೀರ್ ನಮ್ಮ ಯಾವಾಗ್ಲೂ ತಕ್ಕೊಂದು.
ನಮ್ಮೂರಾಗ ಕೆರೆಯಾಗ ನೀರ್ ಇಲ್ಲ. ನಾವ್ ಎಲ್ಲಿ ಹೋಗಿ ನೀರ್ ತರ್ಬೇಕು? ನಮ್ಗ ಮನ್ಯಾಗ ಓಡಾಡಕ್ ಆಗಲ್ಲ. ನಮ್ಗ ಕಾಲಿನ ಸಮಸ್ಯೆ ಐತಿ, ನೀರ್ ಭಯಂಕರ ತ್ರಾಸ. 2 ತಿಂಗಳಾಯ್ತು ಒಂದ್ ಚರಿ ನೀರ್ ಬರೋಲ್ಲ. ನೀರ್ ಬಂದ್ರ ಒಬ್ರಿಗೆ ಬಂದ್ರ ಒಬ್ರಿಗೆ ಬರಲ್ಲ. ಇದ್ರಂಗಾದ್ರ ನಮ್ ಪರಿಸ್ಥಿತಿ ಹೆಂಗ್ ಹೇಳಿ? ಕುಡಿಯಾಕೆ ಒಂದ್ ಬೋರ್ ಇಲ್ಲ, ಒಂದ್ ಕೆರೆಯಾಗಿಲ್ಲ. ಮಳಿ ನೋಡಿದ್ರೆ ಇನ್ನೂವರೆಗೆ ಆದ್ರೂ ಮಳಿ ಇಲ್ಲ ನಮ್ಗ. ಕುಡಿಯಾಕ ಹೋಗಿ ತುಂಬ್ಕೊಂಡ್ ಬಂದೇವ್, ಕೆರೆ ನೀರಿಲ್ಲ. ಎಲ್ಲಾರ ಬ್ಯಾರೆ ಹಳ್ಳಿ ಇದೆ, ಹೊಲ್ದಾಗ ಹೋಗೇ ತರ್ಬೇಕು. ಗಾಡಿ ಇದ್ದವ್ರು ತರ್ತಾರ, ಗಾಡಿ ಇಲ್ದವ್ರು ಏನ್ ತರಕ್ ಆಗತ್ತ ನೀರು?
ಒಟ್ನಲ್ಲಿ ಇಡೀ ರಾಜ್ಯವೇ ಮಹಾಮಳೆಗೆ ಮುಳುಗೇಳ್ತಿದ್ರು ಈ ಊರಲ್ಲಿ ಮಾತ್ರ ಭೀಕರ ಬರ ಆವರಿಸಿದೆ. ಮಳೆಗಾಲದಲ್ಲೂ ಹನಿ ನೀರಿಗಾಗಿ ಪರದಾಡ್ತಿರೋರ ಕಡೆ ಸರ್ಕಾರ ಗಮನ ಹರಿಸಬೇಕಿದೆ. Bureau report, News18.